ಜಮೀನು ವಿವಾದದ ಕುರಿತು nikhil kumaraswamy ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಮಹತ್ವದ ದಾಖಲೆಗಳನ್ನ ಇಟ್ಕೊಂಡು nikhil kumaraswamy ಪ್ರೆಸ್ ಮೀಟ್ ಕರೆದಿದ್ದಾರೆ. ಇವತ್ತು ಬೆಳಗ್ಗೆ 11 ಗಂಟೆಗೆ nikhil kumaraswamy ಪ್ರೆಸ್ ಮೀಟ್ ಕರೆದಿರುವಂತದ್ದು ಈಗಾಗಲೇ ಆರಂಭ ಕೂಡ ಆಗಿದೆ. ಬೆಂಗಳೂರಿನ ಜೆಪಿ ಭವನದಲ್ಲಿ ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿರುವಂತದ್ದು. ಆರೋಪದ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ ದಳಪತಿಗಳು. ಕ್ಯಾತಗಾನಹಳ್ಳಿ ಜಮೀನು ಉಳಿಸಿಕೊಳ್ಳೋದಕ್ಕೆ hd kumaraswamy ಹರಸಾಹಸ ಪಡ್ತಾ ಇದ್ದಾರೆ. 40 ವರ್ಷಗಳ ದಾಖಲೆ ಸಂಗ್ರಹಿಸಿದ್ದಾರೆ ಕುಮಾರಸ್ವಾಮಿ. ತಮ್ಮ ಆಪ್ತರ ಮೂಲಕ ಹಳೆಯ ದಾಖಲೆಗಳ ಸಂಗ್ರಹ ಕೂಡ ಮಾಡಿದ್ದಾರೆ. ಬಿಡದಿಯ ಕೇತಗಾನಹಳ್ಳಿ ಜಮೀನಿನ ದಾಖಲೆಗಳ ಸಂಗ್ರಹ ಆಗಿದೆ. ಅಲ್ಲದೆ ಜಮೀನನ್ನ ಖಾಸಗಿ ಸರ್ವೆ ಕೂಡ ಮಾಡಿಸಿದ್ದಾರೆ hd kumaraswamy. ದಾಖಲೆಗಳ ಮೂಲಕ ಕೈಗೆ ತಿರುಗೇಟನ್ನ ಕೊಡೋದಕ್ಕೆ ತಂತ್ರವನ್ನ ಎಣೆಯಲಾಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, nikhil kumaraswamy ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿರುವಂತದ್ದು. 6 ಎಕರೆ ಒತ್ತುವರಿ ಸಂಬಂಧ ಸ್ಥಳೀಯ ತಹಶೀಲ್ದಾರ್ ನೀಡಿರುವಂತಹ ನೋಟಿಸ್ ಪ್ರಶ್ನೆ ಮಾಡಿ hd kumaraswamy ಸಲ್ಲಿಸಿದಂತಹ ಅರ್ಜಿಯು ನ್ಯಾಯಮೂರ್ತಿಗಳಾದ NS Sanjay Gowda ಅವರಿದ್ದ ಏಕಸದಸ್ಯ ಪೀಠದ ಮುಂದೆ ವಿಚಾರಣೆ ಕೂಡ ಬಂದಿತ್ತು. ಅರ್ಜಿದಾರರ ಪರವಾಗಿ ವಾದ ಮಂಡಿಸಿದಂತಹ ವಕೀಲರು 1985ರಲ್ಲಿಯೇ ಕ್ರಯಪತ್ರವಾಗಿರುವ ಜಮೀನಿಗೆ ಈಗ ನೋಟಿಸ್ ಕೊಡಲಾಗಿದೆ. ನ್ಯಾಯಾಂಗ ನಿಂದನೆ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ. ಹಾಗಾಗಿ ತಹಶೀಲ್ದಾರ್ ನೋಟಿಸ್ಗೆ ತಡೆ ನೀಡಬೇಕು ಅಂತ ಹೇಳಿ ಕೋರಿದ್ರು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ hd kumaraswamy ವಿರುದ್ಧ ಬಲವಂತದ ಕ್ರಮ ಆಗೋದಿಲ್ಲ, ತೆಗೆದುಕೊಳ್ಳಬೇಡಿ ಅಂತ ಕೂಡ ಕರ್ನಾಟಕ ಹೈಕೋರ್ಟ್ ಹೇಳಿದೆ.